So ನಾನು ಆವಾಗಲೇ ಹೇಳ್ದಂಗೆ ಹಾರ್ಟ್ನ ಕಂಡೀಷನ್ಸ್ ಸುಮಾರು ಥರ ಇರ್ಬೋದು ಅಲ್ವಾ, ಇಷ್ಟೊಂದು ಅಂತ. ಸೊ ಏನು ಮಾಡಬೇಕು? ಫಾರ್ಟಿ ಇಯರ್ಸ್ ಅಂತ ಹೇಳ್ತಿದ್ವಿ ಅಂದರೆ ಮೋರ್ ಲೈಕ್ಲಿ ಅವ್ರಿಗೆ ಅನುವಂಶಿಕವಾಗಿ ಬಂದಿರೋಂಥದ್ದು ಯಾವುದೂ ಇಲ್ಲ ಅಂತ, ಇದ್ರೂ ತುಂಬ ಮೈಲ್ಡ್ ಆಗಿರುತ್ತೆ, ಅಷ್ಟೊಂದು ಮ್ಯಾನಿಫೆಸ್ಟ್ ಆಗಿಲ್ಲ ಅಂತ. ಇಂಥವರಲ್ಲಿ ನಮಗೆ ಮೇಜರಾಗಿ ಏನು ನೋಡ್ತಾ ಇದ್ದೀವಿ, ಬೇಸಿಕಲಿ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಇದೆಯಾ ಅಂತ. ಅದೇನೇ ನಮ್ಮೆಲ್ಲರಿಗೂ ಮೇಜರ್ ಭಯ ಅಲ್ವಾ. ಸೊ ಫಸ್ಟ್ ಥಿಂಗ್, ಒಂದು ಸಿಂಪಲಾಗಿ ಕಾರ್ಡಿಯಾಲಜಿಸ್ಟ್ ಅಥವಾ ಫಿಸಿಷಿಯನ್ ಆಗಿ ಪ್ರಾಪರಾಗಿ ಎಕ್ಸಾಮಿನ್ ಮಾಡಿಸ್ಕೋಬೇಕು. ಸೊ ಎಕ್ಸಾಮಿನ್ ಮಾಡಿಸಿದಾಗ ಕೆಲವೊಂದು ಮರ್ಮರ್ಸ್ ಅಂತೀವಿ, ಅಂದರೆ ಹಾರ್ಟ್ನಲ್ಲಿ ಆ ಬ್ಲಡ್ ಫ್ಲೋ ಟೈಮಲ್ಲಿ ಏನಾದ್ರು ಟರ್ಬುಲೆನ್ಸಿಂದ ಏನಾದರೂ ವೇರಿಯೇಷನ್ ಬಂದಿದೆಯಾ ಅಂತ. ಆ ಥರದ್ದು ಬಂದಿದ್ದರೆ ಅವ್ರು ಕೆಲವೊಂದು ಸಪ್ರೇಟ್ ಟೈಪ್ ಆಫ್ ಟೆಸ್ಟ್ ಹೇಳ್ಬೋದು. ಇಲ್ಲದೇ ಇದ್ದರೆ, ಅದೇನೂ ಇಲ್ಲ ಅಂತ ಅಂದರೆ ನಮಗೆ ಮೂರು ಇಂಪಾರ್ಟೆಂಟ್ ಟೆಸ್ಟ್ ಬೇಕು. ಒಂದು E C G. E C ಜಿಯಲ್ಲಿ ಹಾರ್ಟ್ ಬಡಿತ ಎಷ್ಟಿದೆ, ಕಮ್ಮಿ ಇದೆಯಾ ಜಾಸ್ತಿ ಇದೆಯಾ, ಮುಂಚೆ ಏನಾದರೂ ಹಾರ್ಟ್ ಅಟ್ಯಾಕ್ ಆಗೋಗಿತ್ತಾ ಅನ್ನೋ ಕ್ಲೂಗಳು ಗೊತ್ತಾಗುತ್ತೆ ನಮಗೆ E C G. Second important is echo. Echo ಬಂದ್ಬಿಟ್ಟು ಹಾರ್ಟ್ನ ಸ್ಕ್ಯಾನಿಂಗ್. ಸೊ ಸ್ಕ್ಯಾನಿಂಗ್ ಅಂದರೆ ಎಲ್ಲರಿಗೂ ಅರ್ಥ ಆಗುತ್ತೆ, ಹಾರ್ಟಲ್ಲಿ ಸ್ಕ್ಯಾನಿಂಗ್. ಇದೇನೇನು ಹೇಳುತ್ತೆ, ಹಾರ್ಟ್ ಪಂಪಿಂಗ್ ಚೆನ್ನಾಗಿದೆಯಾ, ವ್ಯಾಲ್ವ್ಸ್ ಚೆನ್ನಾಗಿ ಮೂವ್ ಆಗ್ತಾ ಇದೆಯಾ, ಮುಂಚೆ ಹಾರ್ಟ್ ಅಟ್ಯಾಕ್ ಆಗಿ ಯಾವುದಾದ್ರು ಭಾಗ ಕಮ್ಮಿ ಮೂವ್ ಆಗ್ತಾ ಇದೆಯಾ, ಅಥವಾ ಪೆರಿಕಾರ್ಡಿಯಮ್ ಅಂದ್ವಲ್ಲ ಅದರಲ್ಲೇನಾದರೂ ನೀರು ತುಂಬಿದೆಯಾ, ಅದ್ರದ್ದು ಏನಾದ್ರು ಚೇಂಜಸ್ ಇದೆಯಾ, ಇದೆಲ್ಲ ಹೇಳುತ್ತೆ. ಮೂರನೇದು ಹಾರ್ಟ್. ಇವೆರಡೂ ಫಸ್ಟ್ ಎರಡು ಟೆಸ್ಟ್ನ ಪೇಷಂಟ್ನ ಮಲಗಿಸ್ಬಿಟ್ಟು ಮಾಡೋ ಅಂಥ test. E C G connect ಮಾಡ್ತೀವಿ, ಎಕೋ ಸ್ಕ್ಯಾನಿಂಗ್ ಮಾಡ್ತೀವಿ. ಹಾರ್ಟ್ ಸ್ಟ್ರೆಸ್ಸಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡ್ಬೇಕು ನಾವು. ಅದಕ್ಕೆ ಟಿ ಎಮ್ ಟಿ ಮಾಡ್ತೀವಿ, ಟ್ರೆಡ್ಮಿಲ್ ಟೆಸ್ಟ್ ಮಾಡ್ತೀವಿ. ಸೊ ಟ್ರೆಡ್ಮಿಲಲ್ಲಿ ಅವ್ರನ್ನ ಒಂದು ಟ್ರೆಡ್ಮಿಲಲ್ಲಿ ಓಡಿಸ್ತೀವಿ. ಇದು ನಾರ್ಮಲ್ ನಮ್ಮ ಮನೆಯಲ್ಲೂ ಮಾಡ್ತೀನಿ ಸರ್, ನಂಗೆ ಏನೂ ಆಗಲ್ಲ ಅಂತ ಹೇಳೋರು ತುಂಬ ಜನ ಇರ್ತಾರೆ. ಬಟ್ ಇಲ್ಲಿ ನಾವೇನು ನೋಡ್ತೇವೆ ಮೆಡಿಕಲ್ ಟ್ರೆಡ್ಮಿಲಲ್ಲಿ, ಅದ್ರ ಜೊತೇಲಿ ನಾವು ಇ ಸಿ ಜಿ ನೋಡ್ತಾ ಇರ್ತೀವಿ, ಬಿ ಪಿ ವೇರಿಯೇಷನ್ ನೋಡ್ತಾ ಇರ್ತೀವಿ, ಪಲ್ಸ್ ನೋಡ್ತಾ ಇರ್ತೀವಿ. ಆ್ಯಂಡ್ ಮೆಡಿಕಲ್ ಟ್ರೆಡ್ಮಿಲ್ ನಮ್ಮ ಮನೇಲಿ ಮಾಡೋ ಥರ ಟ್ರೆಡ್ಮಿಲ್ ಅಲ್ಲ. ಇಲ್ಲಿ every three minutes speed increase ಆಗುತ್ತೆ, ಇನ್ಕ್ಲಿನೇಷನ್ನು ಇನ್ಕ್ರೀಸ್ ಆಗುತ್ತೆ. ಅವಾಗ ಬಾಡಿನ ಒಂದು ಸ್ಟ್ರೆಸ್ ಲೆವೆಲ್ ತನಕ ತೊಗೊಂಡೋಗ್ತೀವಿ. ಆ ಸ್ಟ್ರೆಸ್ ಲೆವೆಲಲ್ಲೂ ಇ ಸಿ ಜಿ ಚೇಂಜಸ್ ಏನೂ ಬರಲಿಲ್ಲ, ಬಿ ಪಿ ಚೇಂಜಸ್ ಏನೂ ಬರಲಿಲ್ಲ, ಪೇಷಂಟ್ಗೆ ಏನೂ ಸಿಮ್ಟಮ್ ಬಂದಿಲ್ಲ ಅಂದರೆ ಇಂಪಾರ್ಟೆಂಟ್ ಅಥವಾ ಸಿಗ್ನಿಫಿಕೆಂಟ್ ಬ್ಲಾಕೇಜಸ್ ಇಲ್ಲ, ಸಮ್ ಮೈನರ್ ಬ್ಲಾಕೇಜಸ್ ಸ್ಟಿಲ್ ಇರ್ಬೋದು, ಇಲ್ಲ ಅಂತ ಒಂದು ಕನ್ಕ್ಲೂಷನ್ ಬರ್ತೀವಿ. ಇದರದ್ದು ಆ್ಯಕ್ಯುರಸಿ ಎಷ್ಟು? Around seventy percent, seventy to seventy five percent, hundred percent ಅಲ್ಲ. ಬಟ್ ಇದೇ ಟೆಸ್ಟ್ನ ನಾನು ಮತ್ತೆ ಮತ್ತೆ ಪದೇ ಪದೇ ಮಾಡಿದ್ರೆ ಅದರದ್ದು accuracy keeps on improving. With time ಏನಾದರೂ ಚೇಂಜಸ್ ಆಗಿದ್ದರೆ ನಮ್ಮ ಟಿ ಎಮ್ ಟಿಯಲ್ಲಿ ಫಸ್ಟ್ ಬರ್ಬೋದು. ಇನ್ನು ಕೆಲವ್ರು ಕೇಳ್ತಾರೆ, sir E C G echo T M T ಮೂರು ಯಾಕೆ ಸರ್, ಮನೆ ನಮ್ಮ ಬರೀ ಟಿ ಎಮ್ ಟಿ ಮಾಡ್ಕೊಂಬಿಡ್ತೀನಿ, ನಿಮ್ಗೆ ಸ್ಟ್ರೆಸ್ ತಾನೇ ಗೊತ್ತಾಗಬೇಕು ಅಂತ. ಸಿಂಪಲಾಗಿ ಹೇಳೋದಷ್ಟೇ, ಕಣ್ಣು ಮೂಗು ಕಿವಿ ಇದರಲ್ಲಿ ಯಾವ್ದು ಬೇಕು? ಒಂದೇ ಬೇಕಾ ಮೂರು ಬೇಕಾ ಅಂದ್ರೆ ಮೂರು ಬೇಕು ಅಲ್ವಾ. ಸೊ ಮೂರು different way of analysing the heart. So ಮೂರು ಬೇಕು. ಮೂರನ್ನು ನಾವು ಪದೇ ಪದೇ ಮಾಡಿದಾಗ ಫಸ್ಟ್ ಟೈಮ್ ನೆಗೆಟಿವ್ ಇರ್ಬೋದು, ಸೆಕೆಂಡ್ ಟೈಮ್ ಪಾಸಿಟಿವ್ ಬರೋ ಚಾನ್ಸಸ್ ಇರ್ಬೋದು. ಎನಿ ಟೈಮ್ ಬ್ಲಾಕೇಜ್ ಸಿಗ್ನಿಫಿಕೆಂಟ್ ಲೆವೆಲಲ್ಲಿ ಹೋದರೆ chances of detecting is higher. In case ನಮಗೇನಾದರೂ extra risk factors ಇತ್ತು, ಲೈಕ್ ಫ್ಯಾಮ್ಲಿಯಲ್ಲಿ ತುಂಬ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಚಿಕ್ಕ ವಯಸ್ಸಲ್ಲಿ ಸುಮಾರು ಜನ ತೀರ್ಕೊಂಡಿದ್ದಾರೆ ಅಂದರೆ we add one more investigation, ಅದೇನೇ ಸಿ ಟಿ ಆ್ಯಂಜೋಗ್ರಾಮ್ ಅಥವಾ ಕನ್ವೆನ್ಷನಲ್ ಆ್ಯಂಜೋಗ್ರಾಮ್.